ಶ್ರೀ ಗುರುಭ್ಯೋ ನಮಃ. ಪರಂ ಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ಗಣೇಶ ಚತುರ್ಥಿ, ಚೌತಿ ದಿವಸ ಗಣಪತಿಯನ್ನು ಕೂಡಿಸಿ ಎಲ್ಲರೂ ವಿಶೇಷವಾಗಿ ಗಣಪತಿಯ ಆರಾಧನೆ ಪೂಜೆಗಳನ್ನು ಮಾಡಿರ್ತೀರಿ. ಕೆಲವರು 5 ದಿವಸ, ಕೆಲವರು ಒಂದೇ ದಿವಸ, ಅವರವರ ಮನೆಯ ಪದ್ಧತಿಯ ಪ್ರಕಾರ. ಇವತ್ತಿನ ದಿವಸ ಸ್ಯಮಂತಕೋಪಾಖ್ಯಾನವನ್ನು ಕೇಳುವ ಪದ್ಧತಿ ಇದೆ, ಕೇಳಬೇಕು ಅಂತ ನಿಯಮವೂ ಇದೆ. ಯಾಕೆ ಅಂತಂದರೆ ಅದಕ್ಕೆ ಒಂದು ಘಟನೆ ಇದೆ. ಗಣಪತಿಯನ್ನು ನೋಡಿ ಅಪಹಾಸ ಮಾಡಿ ಅವನನ್ನು ನೋಡಿ ನಕ್ಕಿದ್ದಕ್ಕೆ ಗಣಪತಿ ಚಂದ್ರನಿಗೆ ಶಾಪ ಕೊಡ್ತಾನೆ. ಊಟವನ್ನು ಮಾಡಿ ಬರ್ತಾ ಇರ್ತಾನೆ ಗಣಪತಿ. ಅವನ ವಾಹನ ಇಲಿ, ಅದರ ಸಣ್ಣ ವಾಹನ, ದೊಡ್ಡ ದೇಹ, ಬಿದ್ದು ಬಿಡ್ತಾನೆ. ಬಿದ್ದದ್ದಕ್ಕಾಗಿ ಅದನ್ನು ನೋಡಿ ಚಂದ್ರ ಅಪಹಾಸ ಮಾಡ್ತಾನೆ. ನಕ್ಕಿದ್ದಕ್ಕಾಗಿ ಗಣಪತಿ ಶಾಪ ಕೊಡ್ತಾನೆ. ನಿನ್ನ ದರ್ಶನ ಯಾರಿಗೆ ಆಗ್ತದೋ, ನಿನ್ನನ್ನು ಯಾರು ನೋಡ್ತಾರೋ, ನೀನು ನೋಡ್ಲಿಕ್ಕೆ ಬಹಳ ಚಂದ ಇದ್ದೀ ಅಂತ ನಿನ್ನನ್ನು ನೋಡಿ ಸಮಾಧಾನ ಪಡ್ತಾರೆ, ಅಂಥವರಿಗೆ ಅಪವಾದ ಬಂದು ಬಿಡ್ಲಿ. ತಪ್ಪು ಮಾಡದೇ ಇದ್ದರೂ ಅವನಿಗೆ ಅಪವಾದ ಬರಲಿ, ಹಾಗಾಗಿ ನಿನ್ನನ್ನು ಯಾರೂ ನೋಡೋದೇ ಬೇಡ ಅಂತ ಸಿಟ್ಟು ಮಾಡಿ ಶಾಪ ಕೊಟ್ಟಿದ್ದಕ್ಕೆ ಚಂದ್ರ ಪ್ರಾರ್ಥನೆ ಮಾಡಿದ, ಸ್ವಾಮಿ ಹಾಗೆ ಮಾಡಿದರೆ ನನ್ನನ್ನು ಯಾರೂ ನೋಡೋದೇ ಇಲ್ಲ, ಹಾಗಾಗಿ ವಿಶಾಪವನ್ನೇನಾದರೂ ಕೊಡ್ರಿ ಅಂದಾಗ, ಆಯಿತು, ಪ್ರತಿನಿತ್ಯ ನೋಡಿದರೆ ಬೇಡ, ಭಾದ್ರಪದ ಮಾಸ ಶುಕ್ಲ ಪಕ್ಷ ಚೌತಿ ದಿವಸ ನೀವು ಯಾರು ಗಣಪತಿ ನಿನ್ನನ್ನು ಯಾರು ನೋಡ್ತಾರೋ ಅವರಿಗೆ ಅಪವಾದ ಬರಲಿ ಅಂತ ತಾನು ಶಾಪ ಕೊಟ್ಟ.
ವಿಪರೀತ ಏನು ಅಂದ್ರೆ, ಭಾದ್ರಪದ ಶುಕ್ಲ ಪಕ್ಷ ದ್ವಿತೀಯ ದಿವಸ ಚಂದ್ರನನ್ನು ನೋಡಬೇಕು ಅಂತ ಹೇಳ್ತಾರೆ. ಇವತ್ತು ಚತುರ್ಥಿ, ದ್ವಿತೀಯ ದಿವಸ ನೋಡಿದರೆ ಚತುರ್ಥಿ ದಿವಸ ಚಂದ್ರನನ್ನು ತಪ್ಪಿ ನೋಡಿದರೂ ಯಾವ ಅಪವಾದ ಬರೋದಿಲ್ಲ. ಹಾಗಾಗಿ ಯಾವತ್ತು ಯಾವುದನ್ನು ಮಾಡಬಾರದು, ನೋಡಬಾರದು, ಕೇಳಬಾರದು ಅಂತ ಇರ್ತೇವೋ ಅದನ್ನೇ ಮಾಡಬೇಕು ಅಂತ ಮನಸ್ಸಾಗ್ಬಿಡ್ತದೆ. ಯಾವುದು ಶಾಸ್ತ್ರದಲ್ಲಿ ನಿಷೇಧ ಮಾಡಿರ್ತಾರೋ ಅದನ್ನು ಮಾಡಬೇಕು ಅಂತ ಆಗ್ತದೆ, ಅದನ್ನೇ ನೋಡಬೇಕು ಅಂತ ಅನಿಸ್ತದೆ. ಹಾಗಾಗಿ ಯಾರು ನೋಡಬಾರದು. ನೋಡಿದ್ದರೂ ಈ ಸ್ಯಮಂತಕ ಉಪಾಖ್ಯಾನವನ್ನ ಯಾರು ಕೇಳ್ತಾರೋ ಅವರು ಆ ದೋಷವನ್ನ ಪರಿಹಾರ ಮಾಡ್ಕೊಳ್ತಾರೆ ಅಂತನ್ನೋದಕ್ಕೆ ಕೃಷ್ಣ ತಾನು ತನ್ನ ಭಕ್ತನ ಮಾತನ್ನು ನಡೆಸಬೇಕು ಅಂತ ಹೇಳಿ ತಾನು ಅಪವಾದವನ್ನ ಪಡೆದು ಅದನ್ನು ಪರಿಹಾರ ಮಾಡಿದ ಕಥೆಯನ್ನ ಹೇಳ್ಕೊಡ್ತಾರೆ. ಮುಖ್ಯವಾಗಿ ಗಣಪತಿಯ ಉಪಾಸನೆ ನಾವು ಮಾಡಬೇಕಾದದ್ದು, ಗಣಪತಿಗೆ 19 ಮುಖಗಳಿವೆ. ಗಣಪತಿಗೆ ಅವ ವಿಶ್ವಂಭರ ನಾಮಕನಾದ ಪರಮಾತ್ಮನನ್ನು ಉಪಾಸನೆ ಮಾಡಿದ್ದಕ್ಕಾಗಿ ಅವನಿಗೆ 19 ಮುಖಗಳು ಬಂದಿವೆ. ನಮಗೆ ಜಾಗೃತ ಅವಸ್ಥಾ, ಆಮೇಲೆ ಸ್ವಪ್ನಾವಸ್ಥಾ, ಸುಷುಪ್ತಿ ಅವಸ್ಥಾ, ತುರಿಯ ಅವಸ್ಥಾ ಅಂತ 4 ಅವಸ್ಥೆಗಳಿವೆ. ಆ 4 ಅವಸ್ಥೆಗಳನ್ನ ಒಂದೊಂದು ರೂಪಿಯಾದ ಪರಮಾತ್ಮ ಇದ್ದು ನಮಗೆ ಆ ಅವಸ್ಥೆಯನ್ನು ಕೊಡ್ತಾನೆ. ಜಾಗೃತ ಅವಸ್ಥೆಯನ್ನು ಕೊಡುವನು ವಿಶ್ವನಾಮಕನಾದ ಪರಮಾತ್ಮ. ಇನ್ನು ಸ್ವಪ್ನಾವಸ್ಥೆಯನ್ನು ಕೊಡುವನು ತೇಜಸನಾಮಕನಾದ ಪರಮಾತ್ಮ. ಇನ್ನು ಸುಷುಪ್ತಿ ಅವಸ್ಥೆಯನ್ನು ಕೊಡುವನು ಪ್ರಾಜ್ಞನಾಮಕ ಪರಮಾತ್ಮ. ಇನ್ನು ತುರಿಯ ಅವಸ್ಥೆಯನ್ನು ಕೊಡುವನು, ತುರಿಯ ಅಂದ್ರೆ ಮೋಕ್ಷ, ಆ ಮೋಕ್ಷ ಅವಸ್ಥೆಯನ್ನು ಕೊಡುವನು ವಾಸುದೇವ. ವಿಶ್ವತೇಜಸ ಪ್ರಾಜ್ಞ ವಾಸುದೇವ ಅಂತನ್ನುವ ಭಗವದ್ ರೂಪಗಳು 4 ಅವಸ್ಥೆಗಳನ್ನು ಕೊಡುತ್ತದೆ. ಈ ಗಣಪತಿ ತಾನು ವಿಶ್ವ ಮತ್ತು ತೈಜಸನನ್ನ ಉಪಾಸನೆ ಮಾಡಿದ್ದಕ್ಕಾಗಿ ಆ ಎರಡೂ ಭಗವದ್ ರೂಪಗಳಲ್ಲಿ ವಿಶೇಷ ಏನು ಅಂದ್ರೆ, ಎರಡೂ ಕೂಡ ಭಗವದ್ ರೂಪ 19 ಮುಖವುಳ್ಳದ್ದು ಮತ್ತು ಮಧ್ಯದಲ್ಲಿ ಇದ್ದ ಈ ಕಡೆ 8, ಈ ಕಡೆ 8, ಮಧ್ಯದಲ್ಲಿ ಒಂದು ಮುಖ ಏನಿದೆ ಅದು ಗಜವಕ್ತ್ರ. ಅದನ್ನು ಗಣಪತಿ ಉಪಾಸನೆ ಮಾಡ್ತಾನೆ. ಕಥೆಯನ್ನು ಕೇಳ್ತೀರಿ, ಗೌರಿ ಪಾರ್ವತಿ ದೇವಿ ಸ್ನಾನಕ್ಕೆ ಹೋಗಿರ್ತಾಳೆ. ಅವಾಗ ಗಣಪತಿಯನ್ನ ಹೊರಗೆ ನಿಂದ್ರಿಸಿರ್ತಾಳೆ. ರುದ್ರದೇವರು ಬರ್ತಾರೆ, ಸಿಟ್ಟಿಗೆ ಬಂದು ರುಂಡವನ್ನು ಕಡ್ದು ಹಾಕ್ತಾರೆ. ಕೊನೆಗೆ ಗಣಪತಿಯ ಮುಖವನ್ನು ತಂದು ಹಸ್ತಾರೆ. ಯಾಕೆ ಈ ಕಥೆ ಕೇಳಿದರೆ ಯಾಕೆ ಹಸ್ತಾರೆ ಅಂತಂದ್ರೆ, ರುದ್ರದೇವರು ಇವನು ವಿಶ್ವನಾಮಕನಾದ ಪರಮಾತ್ಮನನ್ನ ಪ್ರಾಜ್ಞನ ತೇಜಸನಾಮಕನಾದ ಪರಮಾತ್ಮನನ್ನು ಉಪಾಸನೆ ಮಾಡಿದ್ದಾನೆ, ಹಾಗಾಗಿ ಆ ರೂಪವೇ ಇವನಿಗೆ ಸಿಗಬೇಕು ಅಂತ ಹೇಳಿ ಅವನಿಗೆ ಆ ಗಣಪತಿಯ ಮುಖವನ್ನ ಅಂದ್ರೆ ಆನೆಯ ಮುಖವನ್ನು ತಂದು ಹಸ್ತಾರೆ.
ಆಗ ರುದ್ರದೇವರು ವರ ಕೊಡ್ತಾರೆ, ಯಾವುದೇ ಪೂಜೆ ಆಗಲಿ ಯಾರೇ ಮಾಡಲಿ, ಗಣಪತಿಯನ್ನ ನನ್ನ ಮಗನನ್ನ ಪೂಜೆ ಮಾಡದೇನೆ ಪೂಜೆಯನ್ನ ಪ್ರಾರಂಭ ಮಾಡಿದರೆ ಆ ಪೂಜೆಗೆ ವಿಘ್ನ ಬರ್ತದೆ. ಸಣ್ಣದಾದ ಪೂಜೆ ಆಗಲಿ, ದೊಡ್ಡದಾದ ಪೂಜೆ ಆಗಲಿ, ಸಣ್ಣವರು ಮಾಡುವ ಪೂಜೆ ಆಗಲಿ, ದೊಡ್ಡವರು ಮಾಡುವ ಪೂಜೆ ಆಗಲಿ, ಬ್ರಹ್ಮದೇವರು ಪೂಜೆ ಮಾಡಬೇಕು ಅಂದ್ರೆ ಗಣಪತಿಯನ್ನು ಪೂಜೆ ಮಾಡಬೇಕು. ಹಾಗಾಗೇನೆ ನಾವು ಕೇಳುತ್ತೇವೆ, ನೀವು ನಿನ್ನೆ ಮೊನ್ನೆ ಪಾಠದಲ್ಲಿ ಕೇಳಿದ್ರಿ, ಸಮುದ್ರ ಮಥನ ಮಾಡಿದ್ವಿ. ಸಮುದ್ರ ಮಥನ ಮಾಡಿದಾಗ ದೇವತೆಗಳು ದಾನವರು ಸೇರಿ ಸಮುದ್ರ ಮಥನ ಮಾಡಿದಾಗ ಆ ಸಮುದ್ರ ಮಥನದಲ್ಲಿ ಗಣಪತಿಯ ಪೂಜೆ ಮಾಡಿ ಪ್ರಾರಂಭ ಮಾಡದೇ ಇರುವ ಕಾರಣ ಸಮುದ್ರ ಮಥನಕ್ಕೆ ವಿಘ್ನ ಬಂತು. ಆ ವಿಘ್ನ ಬಂದಿದ್ದನ್ನು ಪರಿಹಾರ ಮಧ್ಯದಲ್ಲೇ ಮತ್ತೆ ಗಣಪತಿ ಪೂಜೆಯನ್ನು ಮಾಡಿ ಪರಿಹಾರ ಮಾಡಿಕೊಂಡರು ಅಂತ ನಾವು ಕೇಳ್ತೇವೆ. ಹಾಗಾಗಿ ಆ ಯಾಕೆ ಇಷ್ಟು ಮಹತ್ವ ಇದೆ ಅಂದ್ರೆ, ರುದ್ರದೇವರು ತಾವು ವರ ಕೊಟ್ಟಿದ್ದಾರೆ. ಹಾಗಾಗಿ ಗಣಪತಿಗೆ ಗಜವಕ್ತ್ರ ಬಂದದ್ದು, ಆನೆಯ ಮುಖ ಬಂದದ್ದು, ತಾನು ವಿಶ್ವನಾಮಕ ತೇಜಸನಾಮಕನಾದ ಪರಮಾತ್ಮನನ್ನು ಉಪಾಸನೆ ಮಾಡಿದ್ದಕ್ಕಾಗಿ. ಇದನ್ನು ನಾವು ಸರಿಯಾಗಿ ತಿಳಿದುಕೊಂಡು ಅನಂತರದಲ್ಲಿ ಗಣಪತಿಯ ವಿಶೇಷ ಆರಾಧನೆ ಮಾಡಬೇಕು. ಗಣಪತಿ ಬಿದ್ದದ್ದನ್ನು ನೋಡಿ ಚಂದ್ರ ನಕ್ಕಿದ್ದಾನೆ, ಶಾಪ ಕೊಟ್ಟಿದ್ದಾನೆ, ಹಾಗೆ ವಿಶಾಪನೂ ಕೊಟ್ಟಿದ್ದಾನೆ. ಚೌತಿ ದಿವಸ ಯಾರು ನಿನ್ನನ್ನು ನೋಡುತ್ತಾರೋ ಅವರಿಗೆ ಅಪವಾದ ಬರ್ತದೆ. ಅದನ್ನು ನಡೆಸಬೇಕಲ್ಲ, ಅದಕ್ಕೆ ಕೃಷ್ಣ ಭಗವಂತ ಸ್ವಯಂ ತಾನು ತನ್ನ ಭಕ್ತನಾದ ಗಣಪತಿಯ ಮಾತನ್ನ ನಡೆಸಬೇಕು. ಯಾಕೆಂದ್ರೆ ವೇದವ್ಯಾಸ ದೇವರ ಅವತಾರ ಮಾಡಿದಾಗ ಗಣಪತಿಯೇ ಎಲ್ಲ ಗ್ರಂಥಗಳನ್ನ, ಮಹಾಭಾರತ ಗ್ರಂಥವನ್ನ ಅವನು ಹೇಳಿದ, ವೇದವ್ಯಾಸದೇವರು ಹೇಳಿದಕ್ಕಾಗಿ ರಚನೆ ಮಾಡಿದರು. ಹಾಗಾಗಿ ದೇವರಲ್ಲಿ ಬಹಳ ಭಕ್ತಿ ಅವರಿಗೆ, ಗಣಪತಿಗೆ. ಹಾಗಾಗಿ ಗಣಪತಿಗೆ ಹೇಳಿದ ಮಾತನ್ನು ನಡೆಸಬೇಕು ಅಂತ ಹೇಳಿ ಪರಮಾತ್ಮನೇ ಆ ಮಾತನ್ನ ತೆಗೆದುಕೊಂಡು ಭಕ್ತಾನುಕಂಪಯ ಆ ಗಣಪತಿಯ ಮೇಲೆ ದಯ ಮಾಡೋದಕ್ಕಾಗಿ ಲೋಕದಲ್ಲಿ ಪ್ರಚಾರ ಬರಬೇಕು ಅಂತನೂ ಸಲುವಾಗಿ ಪರಮಾತ್ಮ ತಾನು ಮಾಡ್ತಾನೆ. ಏನು ವಿಷಯ ಅಂತಂದರೆ, ಸತ್ರಾಜಿತ ಅಂತನ್ನುವ ಒಬ್ಬ ರಾಜ, ಅವನು ಸೂರ್ಯಾಂತರ್ಯಾಮಿಯಾದ ನಾರಾಯಣನನ್ನು ಉಪಾಸನೆ ಮಾಡ್ತಾ ಇದ್ದ. ಸತ್ರಾಜಿತ ರಾಜ ಸೂರ್ಯಾಂತರ್ಯಾಮಿಯಾದ ನಾರಾಯಣನನ್ನು ಉಪಾಸನೆ ಮಾಡ್ತಾ ಇದ್ದ. ಉಪಾಸನೆ ಮಾಡಿ ಮಾಡಿ ಆ ಸೂರ್ಯನು ಸತ್ರಾಜಿತನಿಗೆ ಆ ಸತ್ರಾಜಿತನ ಮಾಡಿದಂತಹ ತಪಸ್ಸಿನಿಂದ ಮೆಚ್ಚಿ ಒಂದು ಮಣಿಯನ್ನು ಕೊಡ್ತಾನೆ. ಆ ಮಣಿ ಭಾರಿ ಸೂರ್ಯನಂತೆ ಪ್ರಕಾಶಮಯವಾದದ್ದು. ಯಾವ ಸ್ಥಳದಲ್ಲಿ ಆ ಮಣಿ ಇರ್ತದೋ ಅಲ್ಲಿ ಯಾವ ರೋಗಗಳು ಇರೋದಿಲ್ಲ, ದುರ್ಭಿಕ್ಷೆ ಇರೋದಿಲ್ಲ, ಅನಾಚಾರವಿರೋದಿಲ್ಲ, ಅಂತ ಉತ್ತಮವಾದ ಮಣಿ ಅದು. ಅಷ್ಟೇ ಅಲ್ಲದೇನೆ ಭಕ್ತಿಯಿಂದ ಆ ಮಣಿಯನ್ನು ಪೂಜೆ ಮಾಡಿದರೆ ಅದು ಪ್ರತಿನಿತ್ಯ 160 ತೊಲಿ ಬಂಗಾರವನ್ನು ಕೊಡ್ತಾ ಇತ್ತು ಅಂತ. ಅಂದ್ರೆ 6 ಭಾರ ಬಂಗಾರವನ್ನು ಕೊಡ್ತಾ ಇತ್ತು ಅಂತ.
ಇಷ್ಟು ಅದ್ಭುತವಾದ ಬಂಗಾರ ಇದು ನಿಮಿತ್ತ. ಮುಖ್ಯವಾಗಿ ಅನಾರೋಗ್ಯ, ಆರೋಗ್ಯಂ ಭಾಸ್ಕರಾದಿಚ್ಛೆ ಅಂತ ಹೇಳುತ್ತದೆ ಶಾಸ್ತ್ರ. ಆರೋಗ್ಯ ನಮಗೆ ಬರಬೇಕು. ನೋಡ್ರಿ, 4 ದಿವಸ ಸತತ, ಒಂದು ವಾರ ಸತತ ಮಳೆ ನಡೀತು, ಮೋಡ ಹಾಕಿತು ಅಂತಂದ್ರೆ ನಮಗೇನೋ ಅನಾರೋಗ್ಯ, ಮೈಯಲ್ಲಿ ಹುರುಪಿಲ್ಲ, ಏನೋ ಅಂಗಾಂಗಗಳಲ್ಲಿ ತೇಜಸ್ಸಿಲ್ಲ ಅಂತ ಆಗ್ಬಿಡ್ತದೆ. ಬೆಳೆಗಳು ಇಲ್ಲ, ಹೂವಿಗೆ ಅರಳುವಿಕೆ ಇಲ್ಲ, ಇತ್ಯಾದಿಗಳು ಸೂರ್ಯ ಇಲ್ಲ ಅಂದ್ರೆ ಆಗಿ ಹೋಗ್ಬಿಡ್ತದೆ. ಅನಾರೋಗ್ಯದ ವಾತಾವರಣ ಇರ್ತದೆ. ಹಾಗಾಗಿ ಆರೋಗ್ಯವನ್ನು ಕೊಡುವನೇ ಪ್ರತಿನಿತ್ಯ ಸೂರ್ಯ. ಹಾಗಾಗಿ ಸೂರ್ಯನನ್ನು ಉಪಾಸನೆ ಮಾಡಿದ್ದಕ್ಕೆ, ಆ ಮಣಿ ಸಿಕ್ಕಿದ್ದಕ್ಕೆ ಮುಖ್ಯ ಯಾವ ಸ್ಥಳದಲ್ಲಿ ಮಣಿ ಇರ್ತದೋ ಆ ರಾಷ್ಟ್ರಕ್ಕೆ, ಆ ರಾಜ್ಯಕ್ಕೆ, ಆ ಇರುವಂತಹ ಸ್ಥಳದಲ್ಲಿ ಮುಖ್ಯವಾಗಿ ಆರೋಗ್ಯ ಸಿಗ್ತದೆ ಅಂತ ಶಾಸ್ತ್ರ ಹೇಳುತ್ತದೆ. ಒಂದು ದಿವಸ ಕೊನೆಗೆ ಬಂದ ಅವನು ತಪಸ್ಸು ಮಾಡಿ ಗಳಿಸಿ ಆ ಮಣಿಯನ್ನು ತಗೊಂಡು ಭೂಲೋಕಕ್ಕೆ ಬರಬೇಕಾದ್ರೆ ಸೂರ್ಯನೇ ತಳಗೆ ಬರ್ತಾ ಇದ್ದಾನೆ ಅಂತ ಅನಿಸ್ಬೇಕು. ಸತ್ರಾಜಿತ ತಾನು ತಳಗಡೆ ಬಂದಿದ್ದಾನೆ. ಬಂದಾಗ ಎಲ್ಲರಿಗೆ ಸಂತೋಷವಾಗಿದೆ. ಏನಿದು ಏನಿದು ಅಂತ ಕೇಳಿದ್ದಾರೆ. ಮಣಿ ಅಂತ ಗೊತ್ತಾಗಿದೆ. ಸಭೆಯಲ್ಲಿ ಕೂತಾಗ ಕೃಷ್ಣ ಪರಮಾತ್ಮನು ಬಂದಿದ್ದಾನೆ. ಸತ್ರಾಜಿತನ ಕೊರಳಲ್ಲಿ ಇದ್ದಂತಹ ಮಣಿಯನ್ನು ನೋಡಿದ, ಭಾರೀ ಹೊಳಪಿತ್ತು, ವಿಲಕ್ಷಣವಿತ್ತು. ಕೇಳಿದ ಕೃಷ್ಣ, ಏನಿದು ಮಣಿ? ಹೀಗೆ ನಾನು ಸೂರ್ಯನನ್ನ ಆರಾಧನೆ ಮಾಡಿ ಪಡೆದಿದ್ದೇನೆ, ನನಗೂ ಕೊಡು ಅಂತಂದ. ಸುಮ್ಮನೆ ಕೇಳುವ ಹಾಗೆ ಕೇಳಿದ, ಅನಾಯಾಸವಾಗಿ ಕೇಳಿದ, ಬೇರೆ ಯಾವ ಆಲೋಚನೆಯಿಂದಲ್ಲ. ಅವನು ಹೇಳಿದ, ನಾನು ಕೊಡೋದಿಲ್ಲ, ನಾನು ಸೂರ್ಯನ ಉಪಾಸನೆ ಮಾಡಿ ಬಹಳ ಕಷ್ಟಪಟ್ಟು ಪಡೆದಿದ್ದೇನೆ, ನಾನು ಇದನ್ನು ಕೊಡೋದಿಲ್ಲ, ಆಗಲಿ ಅಂತ ಹೇಳಿ ಅಲ್ಲಿಗೆ ಮಾತು ಮುಗಿದು ಬಿಡ್ತು. ಆ ಸತ್ರಾಜಿತನ ತಮ್ಮ ಇದ್ದ ಪ್ರಸೇನ ಪ್ರಸೇನ ಅಂತ ಹೇಳಿ, ಇವನು ಕೆಲಸ ಆಗಿತ್ತು. ಕೆಲಸ ಆದಾಗ ಮನೆಗೆ ಹೋಗಿದ್ದ. ಯಾರು? ಸತ್ರಾಜಿತ. ಮನೆಯಲ್ಲಿ ಆ ಮಣಿ ಇಟ್ಟಿದ್ದ. ಆ ಪ್ರಸೇನಿಗೇನು ಗೊತ್ತಿಲ್ಲ, ಮಣಿಯನ್ನು ಹಾಕಿಕೊಂಡು ತಾನು ಕಾಡಿಗೆ ಹೋಗಿದ್ದಾನೆ. ಕಾಡು ಪ್ರಾಣಿಗಳು ಬೇಟೆ ಆಡ್ಲಿಕ್ಕಂತ ತಾನು ಹೊರಗೆ ಹೋಗಿದ್ದಾನೆ. ಆಗ ಪ್ರತಿನಿತ್ಯ ಹೋಗ್ತಾ ಇದ್ದ, ಬರ್ತಾ ಇದ್ದ. ಆದರೆ ಇವತ್ತು ಆ ಮಣಿಯನ್ನೇ ಹಾಕಿಕೊಂಡು ಹೋಗಿದ್ದಾನೆ. ಹೋದಾನೆ, ಎಷ್ಟು ದಿವಸ ಆಯ್ತು? 2 ದಿವಸ ಆಯ್ತು, 3 ದಿವಸ ಆಯ್ತು, ಬರ್ತಾನೆ ಇಲ್ಲ. ಏನಾಗಿದೆ ಗೊತ್ತಿಲ್ಲ. ಆಗ ಎಲ್ಲ ಕಡೆಗೆ ಸುದ್ದಿ ಹರಡಿತು. ಏನಂತಂದ್ರೆ, ಪ್ರಸೇನನನ್ನ ಕೊಂದು ಕೃಷ್ಣ ಮತ್ತು ಮಣಿಯನ್ನು ಅಪಹಾರ ಮಾಡಿದ್ದಾನೆ. ಈ ಸುದ್ದಿ ಹೇಗೆ ಹರಡಿತು ಅಂತಂದ್ರೆ, ಸತ್ರಾಜಿತ ವಿಚಾರ ಮಾಡಿದ, ಪ್ರಸೇನ ಇನ್ನ ಬಂದೇ ಇಲ್ಲ, ಏನಾಗಿದೆ, ಎಷ್ಟು ದಿವಸ ಆಯ್ತು? ಆಗ ಇಲ್ಲ, ನಾನು ಸಭೆಯಲ್ಲಿ ಕೂತಾಗ ಕೃಷ್ಣ ನನಗೆ ಕೇಳಿದ್ದ, ಭಾರಿ ಇದೆ ಮಣಿ, ಅದು ನನಗೆ ಕೊಡು ಅಂತ ಕೇಳಿದ್ದ. ನಾನು ಕೊಡೋದಿಲ್ಲ ಅಂತಂದದ್ದಕ್ಕೆ ಸತ್ರಾಜಿತನನ್ನು ಕೊಂದು ತಾನು ಮಣಿ ತೆಗೆದುಕೊಂಡಿದ್ದಾನೇನೋ ಗೊತ್ತಿಲ್ಲ ನನಗೆ, ಹಾಗೆ ಅನಿಸ್ತದೆ ಅಂತ ಸುಮ್ಮನೆ ಅಂದ. ಯಾರಿಗೆ ಹೇಳಬೇಡ, ಗುಪ್ತವಾಗಿ ಇರಲಿ ಅಂತ ತನ್ನ ಹೆಂಡತಿ ಮುಂದೆ ಹೇಳಿದ. ಆ ಹೆಂಡತಿ ತನ್ನ ಕೆಲಸದವ್ರ ಮುಂದೆ ಹೇಳಿದ್ರು, ಕೆಲಸದವರು ಅವರ ಗಂಡಂದ್ರಿಗೆ ಹೇಳಿದ್ರು. ಆ ಗಂಡಂದ್ರು ಮತ್ತೆ ಹಾಗೆ ಹೋದಾಗ ಕರ್ಣೇ ಕರ್ಣೇ ಜಪಂಜನಾಹ, ಹೀಗೆ ಕಿವಿಗೆ ಕಿವಿಗೆ ಹೋಗ್ತಾ ಹೋಗ್ತಾ ಇಲ್ಲಿ ಕೃಷ್ಣನಿಗೆ ಅನಂತರದಲ್ಲಿ ಗೊತ್ತಾಯಿತು ಅಂತ ನಾವೇನು ಅಂದುಕೊಳ್ಳುವ ಕಾರಣವಿಲ್ಲ. ಎಲ್ಲ ಕಡೆಗೆ ಸರ್ವದೃಕ್ ಪರಮಾತ್ಮ ಎಲ್ಲವನ್ನು ನೋಡ್ತಾನೆ, ಎಲ್ಲವನ್ನು ಕೇಳ್ತಾನೆ, ಅವನೇ ಅಂತರ್ಯಾಮಿಯಾಗಿ ನುಡಿಸ್ತಾನೆ, ಅದರಲ್ಲಿ ಸಂದೇಹವಿಲ್ಲ. ಆದರೂ ಕೊನೆಗೆ ಕೃಷ್ಣನಿಗೆ ಗೊತ್ತಾಯಿತು. ಗೊತ್ತಾದಾಗ ಕೃಷ್ಣ ಸ್ವಲ್ಪ ಮನಸ್ಸಿಗೆ ನೋವು ಮಾಡಿಕೊಂಡ. ನಾನು ಮತ್ತು ಅದನ್ನೇ ಕದ್ದಿದ್ದೆ ಅಂತ ಆದರೆ ಅವಾಗ ಅನ್ಸ್ಕೊಳ್ಳಿಕ್ಕೆ ಅಡ್ಡಿ ಇಲ್ಲ, ನಾನು ಏನು ಕದ್ದೇ ಇಲ್ಲ, ಅಪವಾದ ಬಂದಿದೆ. ಚಂದ್ರನ ನೋಡಿದ್ದ ಕೃಷ್ಣ ಆ ಗಣಪತಿಯ ಮಾತು ನಡೆಸಬೇಕು ಅಂತ ಹೇಳಿ ತಾನು ಆಗ ಸರಿ ಅಂತ ಹೇಳಿ ಈ ಅಪವಾದ ಬಂದಿದೆ ಅಂತ ಹೇಳಿ ತನ್ನ ಯಾದವರನ್ನ ಕರೆದುಕೊಂಡು ತಾನು ಕಾಡಿಗೆ ಹೋಗಿದ್ದಾನೆ. ಕೇಳಿದ್ರು, ಎಲ್ಲಿ ಹೋಗಿದ್ದಾನೆ ಸತ್ರಾಜಿತ? ಹೀಗೆ ಹೋಗಿದ್ದಾನೆ. ಸರಿ, ಅವನು ಹೋದ ಹಾದಿಯಿಂದನೇ ಬೆನ್ನು ಹತ್ತಿಕೊಂಡು ಹೋದ. ನೋಡಿದರೆ ಸತ್ರಾಜಿತ ಸತ್ತು ಬಿದ್ದಿದ್ದಾನೆ. ಸತ್ರಾಜಿತ ಸತ್ತು ಬಿದ್ದಿದ್ದಾನೆ. ನೋಡಿದರೆ ಅಲ್ಲಿ ಸಿಂಹದ ಹೆಜ್ಜೆಗಳಿವೆ. ಆ ಸಿಂಹದ ಹೆಜ್ಜೆಯನ್ನು ಅನುಸರಿಸಿ ತಾನು ಮುಂದೆ ಸಾಗಿದ. ಸ್ವಲ್ಪ ಮುಂದೆ ಹೋದರೆ ಆ ಸಿಂಹನು ಸತ್ತು ಬಿದ್ದಿದೆ. ನೋಡ್ತಾನೆ ಸುತ್ತಮುತ್ತಲು ಅಲ್ಲಿ ಕರಡಿ, ಆ ಕರಡಿಯ ಹೆಜ್ಜೆಗಳು ಕಾಣಿತು. ಮೊದಲಿಗೆ ಸತ್ರಾಜಿತ ಸತ್ತಿದ್ದ, ಪ್ರಸೇನ, ಸತ್ರಾಜಿತನ ತಮ್ಮ ಪ್ರಸೇನ ಸತ್ತಿದ್ದ. ನೋಡಿದರೆ ಅಲ್ಲಿ ಸಿಂಹದ ಗುರುತುಗಳಿದ್ವು, ಹೆಜ್ಜೆಯ ಗುರುತುಗಳು. ಅದನ್ನ ಅವಲಂಬಿಸಿ ಹೋದಾಗ ಅಲ್ಲಿ ಕರಡಿ ಹೆಜ್ಜೆಗಳು ಕಂಡವು. ಅದು ಹೋಗ್ತಾ ಹೋಗ್ತಾ ಒಂದು ಗುಹೆಯಲ್ಲಿ ಮುಚ್ಚಿ ಬೀಳ್ತು. ಆ ಗುಹೆಯನ್ನ ಒಳಗೆ ಪ್ರವೇಶ ಮಾಡಿದ. ಯಾದವರಿಗೆಲ್ಲ ಹೇಳಿದ, ನೀವು ಇಲ್ಲೇ ಇರ್ರಿ, ನಾನು ಹೋಗಿ ಬರ್ತೇನೆ, ಒಳಗೆ ಏನಾಗಿದೆ ನೋಡ್ತೇನೆ. ಆಗ ಅಲ್ಲಿ ಹೋದಾಗ ಅಲ್ಲಿ ಕರಡಿ ರೂಪದಿಂದ ಇದ್ದವನು ಯಾರು ಅಂದ್ರೆ ಜಾಂಬುವಂತ. ಏನು ತ್ರೇತಾಯುಗದಲ್ಲಿ ರಾಮಾವತಾರದಲ್ಲಿ ರಾಮಚಂದ್ರ ದೇವರಿದ್ದಾಗ ಏನ್ ಜಾಂಬವಂತ ನಾವು ಮೊನ್ನೆ ಕೇಳಿದ್ದೇವೆ. ಜಾಂಬುವಂತನನ್ನ ಪರಮಾತ್ಮ ಉಳಿಸಿದ. ಅಷ್ಟೇ ಅಲ್ಲದೇನೆ ಹನುಮಂತನು ಉಳಿಸಿದ ಪರಮಾತ್ಮ. ಜಾಂಬವಂತನನ್ನ, ಜಾಂಬವತಿಯನ್ನ ಇವನಲ್ಲಿ ಹುಟ್ಟಿ ಬರೋದಕ್ಕೆ ತಪಸ್ಸು ಮಾಡಲಿಕ್ಕೆ ಪರಮಾತ್ಮ ಉಳಿಸಿದ ಅಂತ ನಾವು ಕೇಳಿದ್ದೇವೆ. 9ನೇ ಅಧ್ಯಾಯ ತಾತ್ಪರ್ಯನಿರ್ಣಯ ಪಾಠದಲ್ಲಿ ನಾವು ಕೇಳಿದ್ದೇವೆ. ಹಾಗಾಗಿ ಆ ಪ್ರಸಂಗ ಬಂತು ಇಲ್ಲಿ. ಜಾಂಬವಂತನ ಜೊತೆಗೆ ಕೃಷ್ಣ ಯುದ್ಧವಾಡಿದ್ದಾನೆ. ಆ ಮಣಿ ಕೊಡು ಅಂದ್ರೆ ಕೊಡೋದಿಲ್ಲ ಅಂದ. 28 ದಿನಗಳ ಕಾಲ ಯುದ್ಧವಾಗಿದೆ. ಪರಮಾತ್ಮನ ಏಟಿಗೆ ನಿರ್ವಿಣ್ಯನಾಗಿ ಭೂಮಿಯಲ್ಲಿ ಕುಸಿದು ಬಿದ್ದಿದ್ದಾನೆ. ಆಗ ರಾಮ ಕಾಪಾಡಪ್ಪ ನನ್ನನ್ನ ಅಂತ ರಾಮದೇವರನ್ನು ಸ್ಮರಣೆ ಮಾಡಿದರು. ಜಾಂಬವಂತ ಭಕ್ತ. ಹಾಗಾಗಿ ರಾಮನನ್ನ ಕರೆದಾಗ ರಾಮ ಬಂದ. ಎಲ್ಲಿಂದ ಬಂದ ಅಂದ್ರೆ ಕೃಷ್ಣನೇ ರಾಮನಾಗಿ ತೋರಿದ.
ಆಗ ನೆನಪಾಯ್ತು, ನಾನು ದ್ವಾಪರಯುಗದಲ್ಲಿ ನಿನಗೆ ಬಂದು ನನ್ನ ದರ್ಶನ ಕೊಡ್ತೇನೆ ಅಂತ ರಾಮ ಅವನಿಗೆ ಮಾತು ಕೊಟ್ಟಿದ್ದ. ಹಾಗಾಗಿ ಆ ಕೃಷ್ಣನೇ ರಾಮನಾದದ್ದನ್ನ ಕಂಡು ರಾಮಕೃಷ್ಣ, ನಮ್ಮ ಶಾಸ್ತ್ರದಲ್ಲೆಲ್ಲ ಹೇಳೋದೆ, ಅನುವ್ಯಾಖ್ಯಾನದಲ್ಲಿ ಇದೆ, ಶ್ರೀಮನ್ಯಾಯ ಸುಧಾ ಗ್ರಂಥಗಳು ಎಲ್ಲ ಕಡೆಗೆ ಹೇಳಿದ್ದಾರೆ, ಭಗವದ್ ರೂಪಗಳಲ್ಲಿ ಅಭೇದವಿದೆ, ಭೇದವಿಲ್ಲ. ಭಗವಂತನಿಗೂ ಭಗವಂತನ ಗುಣಗಳಿಗೂ ಅಭೇದ, ಹಾಗೆ ಭಗವಂತನಿಗೂ ಭಗವಂತನ ರೂಪಗಳಿಗೂ ಅಭೇದ. ಹಾಗಾಗಿ ಜ್ಞಾನವಾನ್ ರೂಪವಾನ್ ಕ್ರಿಯಾವಾನ್ ಅಂತ ಕರೆಯುವುದು ಮತ್ತು ಅಭೇದವಿದ್ದರೂ ಭೇದ ವ್ಯವಹಾರ ವಿಶೇಷ ಶಕ್ತಿ ಬಲದಿಂದ ಅಂತ ನಾವೆಲ್ಲ ಕರಿತೇವೆ, ಕೇಳ್ತೇವೆ. ಹಾಗಾಗಿ ದೇವರು ಕೃಷ್ಣನಿದ್ದವನು ರಾಮನ್ ಹೇಗಾದ ಅಂದ್ರೆ ರಾಮಕೃಷ್ಣರಿಗೆ ಅಭೇದವಿದೆ. ಹೇಗೆ ರಾಮ ಮತ್ತು ಪರಶುರಾಮರು ಅಭಿನ್ನರಾಗಿ ತೋರಿದರು ಸಮಾಜದಲ್ಲಿ, ಲೋಕದಲ್ಲಿ, ಹಾಗೆ ಕೃಷ್ಣ ಮತ್ತು ರಾಮಚಂದ್ರ ದೇವರು ಕೂಡ ಅಲ್ಲಿ ಕಂಡಿದ್ದಾರೆ ಒಂದೇ ರೂಪದಲ್ಲಿ. ಅದನ್ನು ನೋಡಿ ಬಹಳ ಸಂತೋಷಪಟ್ಟ. ಏನು ಮೂರ್ಖತನ ಮಾಡಿದೆ, ಏನು ಹುಚ್ಚುತನ ಮಾಡಿದೆ ನಾನು, ನನ್ನ ಸ್ವಾಮಿಯ ಜೊತೆಗೆ ನಾನು ಕೇವಲ ಒಂದು ಮಣಿಯ ಸಲುವಾಗಿ ಯುದ್ಧವಾಡಿದ್ನ ಅಂತ ಹೇಳಿ ಅಸಮಾಧಾನ ಪಟ್ಟು ನೊಂದು ಪಶ್ಚಾತ್ತಾಪ ಪಟ್ಟು ಪ್ರಾಯಶ್ಚಿತ್ತಕ್ಕಾಗಿ ನನ್ನ ಮಗಳನ್ನ ಕೃಷ್ಣನಿಗೆ ಕೊಡ್ತೇನೆ ಅಂತ ಹೇಳಿ ಜಾಂಬವತಿ ಲಕ್ಷ್ಮೀದೇವಿಯ ಸನ್ನಿಧಾನ, ವಿಶೇಷ ಸನ್ನಿಧಾನ ಅಂತ ಲಕ್ಷ್ಮೀದೇವಿ ಸನ್ನಿಧಾನ ಇದ್ದ ಆ ಜಾಂಬವತಿಯನ್ನ ಪಶ್ಚಾತ್ತಾಪ ಆದದ್ದಕ್ಕೆ ಪ್ರಾಯಶ್ಚಿತ್ತ ರೂಪದಲ್ಲಿ ತಾನು ಕೊಟ್ಟು ವಿವಾಹ ಮಾಡಿದ್ದಾನೆ. ಇಷ್ಟು ಕಥೆಯಾಗಿದೆ. ಕೃಷ್ಣ ಆ ಮಣಿಯನ್ನು ತೆಗೆದುಕೊಂಡು ಬಂದಿದ್ದಾನೆ. ಸಭೆ ನಡೀತಾ ಇದೆ. ಸಭೆ ಮಧ್ಯದಲ್ಲೇನೆ ಕೃಷ್ಣ ಬಂದ. ಬಂದು ಸತ್ರಾಜಿತ ಇದ್ದಾನೆ. ಆಗಲೇ ಯಾದವರೆಲ್ಲ ಇದ್ದರು ಸಾಕ್ಷಿಯಾಗಿ. ಅವರ ಮುಂದೆ ಆ ಮಣಿಯನ್ನು ಇಡುತ್ತಾನೆ ಸತ್ರಾಜಿತನ ಮುಂದೆ. ನೋಡು, ನೀನು ನಾನು ಕದ್ದೇನೆ ಅಂತ ನೀನು ವಾರ್ತೆಯನ್ನ ಸುದ್ದಿಯನ್ನ ಹಬ್ಬಿಸಿದ್ದಿ, ನೀನು ಮನಸ್ಸಿನಲ್ಲಿ ನನ್ನ ಬಗ್ಗೆ ಸಂದೇಹ ಪಟ್ಟಿದ್ದಿ, ಅದು ತಪ್ಪು ಅಂತ ಜಗತ್ತಿಗೆ ಸಮಾಜಕ್ಕೆ ತೋರಿಸೋದಕ್ಕಾಗಿ ಭಗವಂತ ಅಲ್ಲಿ ಅದನ್ನ ಮಣಿಯನ್ನು ತೋರಿಸಿದ್ದಾನೆ. ಬಹಳ ಸಂಕೋಚವಾಗಿದೆ, ಬಹಳ ಅಸಮಾಧಾನವಾಗಿದೆ. ಏನ ನಾನು ಕೃಷ್ಣ ಅಂದ್ರೆ ಯಾರು ಅವನು, ಅಂತ ಕೃಷ್ಣನ ಮೇಲೆ ಸಂದೇಹ ಪಟ್ಟೆ ನಾನು ಅಂತ ಹೇಳಿ ಬಹಳ ಸಂಕೋಚವಾಗಿ ಬಹಳ ಅಸಮಾಧಾನಗೊಂಡು ಅವನು ಪಶ್ಚಾತ್ತಾಪದಿಂದ ತನ್ನ ಈ ಕೃಷ್ಣನ ಮೇಲೆ ಹೀಗೆ ಸಂಶಯಪಟ್ಟಿದ್ದ ಒಂದು ಪಾಪ, ಆ ಪಾಪ ಪರಿಹಾರಕ್ಕಾಗಿ ತನ್ನ ಮಗಳಾದ ಸತ್ಯಭಾಮೆ, ಅಲ್ಲಿ ಜಾಂಬವತಿ ಲಕ್ಷ್ಮೀದೇವಿಯ ಅಂಶವಿತ್ತು, ಇಲ್ಲಿ ಸತ್ಯಭಾಮೆ ಇವಳು ಲಕ್ಷ್ಮೀದೇವಿಯ ಅಂಶವಲ್ಲ, ಸ್ವಯಂ ಲಕ್ಷ್ಮೀದೇವಿನೇ. ಎರಡು ರೂಪಗಳಲ್ಲಿ ಬೇರೆ ಬೇರೆ ವ್ಯತ್ಯಾಸವಿದೆ, ಶಾಸ್ತ್ರೀಯ ವಿಚಾರ ಮತ್ತೊಮ್ಮೆ ತಿಳಿಯೋಣ. ಅಂತೂ ಸತ್ಯಭಾಮೆಯನ್ನ ಲಕ್ಷ್ಮೀ, ಸಾಕ್ಷಾತ್ ಲಕ್ಷ್ಮೀದೇವಿ, ಆ ಲಕ್ಷ್ಮೀದೇವಿಯನ್ನ ಕೊಟ್ಟು ಮದುವೆ ಮಾಡಿಸ್ತಾನೆ. ಆಗ ಕೃಷ್ಣ ಹೇಳಿದ, ಈ ಮಣಿ ನನಗೇನು ಬೇಡ, ಇದನ್ನು ನೀನೇ ತಗೋ ಅಂತ ಹೇಳಿ ಯಾವ ಮಣಿಗಾಗಿ ಸತ್ರಾಜಿತ ತಾನು ತಪಸ್ಸು ಮಾಡಿ ಸೂರ್ಯನಿಂದ ಪಡೆದಿದ್ನೋ ಆ ಮಣಿಯನ್ನ ತಾನು ಗೆದ್ದಿದ್ದಾನೆ ಅಂತ ತಗೊಂಡು ಹೋಗ್ಬೋದಾಗಿತ್ತು. ದೇವರು ಹಾಗೆ ಮಾಡಲಿಲ್ಲ. ದೇವರದೇ ಮಣಿ ಅದು, ಸೂರ್ಯಾಂತರ್ಯಾಮಿಯಾದ ಭಗವಂತ ಅವನಿಗೆ ಕೊಟ್ಟಿದ್ದಾನೆ. ಅಂದ ಮೇಲೆ ದೇವರು ಕೇಳಿದಾಗ ದೇವರಿಗೆ ಕೊಡಬೇಕಾಗಿತ್ತು, ಕೊಡ್ಲಿಲ್ಲ, ಅದೊಂದು ಪಾಪ. ಮತ್ತು ದೇವರ ಮೇಲೆ ಸಂದೇಹ ಪಟ್ಟಿದ್ದ ಅದೊಂದು ಪಾಪ. ಹಾಗಾಗಿ ಎಲ್ಲ ಪಾಪವನ್ನು ಪರಿಹಾರ ಮಾಡೋದಕ್ಕಾಗಿ ಕನ್ಯಾದಾನವನ್ನು ಮಾಡಿಕೊಟ್ಟಿದ್ದಾನೆ. ಬಹಳ ವೈಭವದಿಂದ ಮದುವೆ ಆಗಿದೆ, ದೇವರು ಸಂತೋಷಪಟ್ಟಿದ್ದಾನೆ, ಆಗ್ಲಿ ಅಂತ ತಾನು ಅಲ್ಲಿಂದ ಹೊರಟಿದ್ದಾನೆ. ಆ ಗಣಪತಿ ಅವನ ಸ್ವರೂಪ ಏನು ಮಾಂಡುಕ್ಯೋಪನಿಷತ್ತು ತಿಳಿಸ್ತದೆ. ಸಪ್ತಾಂಗ ಏಕೋನ ವಿಂಶತಿ ಮುಖಃ. ಮಾಂಡುಕ್ಯೋಪನಿಷತ್ ಭಾಷ್ಯದಲ್ಲಿ ಶ್ರೀಮದ್ ANANDATEERTHA ಭಗವತ್ಪಾದಾಚಾರ್ಯರನ್ನು ತಿಳಿಸ್ತಾರೆ. ಸಪ್ತಾಂಗ 7 ಅಂಗಗಳಿವೆ, 4 ಕೈಗಳು, 2 ಕಾಲುಗಳು, 1 ಸೊಂಡೆ. ಹಾಗಾಗಿ ಏನಾಯ್ತು, 7 ಅಂಗಗಳು ಮತ್ತು ಏಕೋನ ವಿಂಶತಿ 19 ಮುಖಗಳು ಇದ್ದಂತಹ ಗಣಪತಿ. ಆ ಗಣಪತಿಯ ಮಾತನ್ನ ಸತ್ಯ ಮಾಡೋದಕ್ಕಾಗಿ ಭಗವಂತ ತಾನು ಮಾಡದೇ ಇದ್ದ ತಪ್ಪನ್ನ ತನ್ನ ಮೈ ಮೇಲೆ ಹಾಕಿಕೊಂಡು ಸಜ್ಜನರಿಗೆ ಒಳ್ಳೆಯದನ್ನು ಮಾಡೋದಕ್ಕಾಗಿ, ಗಣಪತಿಗೂ ಅನುಗ್ರಹ ಮಾಡೋದಕ್ಕಾಗಿ ತನ್ನ ಕಲ್ಯಾಣದ ಸಂದರ್ಭವನ್ನ ತಾನು ಪರಮಾತ್ಮ ತಿಳಿಸಿಕೊಟ್ಟ. ಹಾಗಾಗಿ ಯಾರಾದರೂ ಚಂದ್ರನನ್ನು ನೋಡಿದ್ದ ಪ್ರಸಂಗವಿತ್ತು ಅಂದರೆ ಈ ಕಥೆಯನ್ನ ಕೇಳಿ ಆ ಅಪವಾದವನ್ನ, ಬರುವುದು ಅಪವಾದವಾಗಿದ್ದರೂ ಅದು ಏನು ನಮಗೆ ಹಾನಿಕಾರಕವಾಗದೇ ಇದ್ದ ಅಪವಾದ ಬರ್ತದೆ ಹೊರತು ಯಾವ ದೋಷಾಪಾದಕವಾಗುವುದಿಲ್ಲ ಅಂತನ್ನುವ ಸಂದೇಶವನ್ನ ಪರಮಾತ್ಮ, ಯದ್ಯಪಿ ಕೃಷ್ಣನಿಗೆ ಅಪವಾದ ಬಂದಿತ್ತು, ಆದರೆ ಅದರಿಂದ ಆದದ್ದೇನು, ಅವನ ಕಲ್ಯಾಣವಾಯಿತು. ಆ ಕಲ್ಯಾಣದ ಪ್ರಸಂಗವನ್ನು ಕೇಳಿದ ನಮಗೂ ಚಂದ್ರನನ್ನು ನೋಡಿದ್ದಕ್ಕೆ ಕಲ್ಯಾಣವೇ ಆಗ್ತದೆ, ಚಂದ್ರನನ್ನು ನೋಡಿದ ಅಪವಾದ ಬರುವುದಿಲ್ಲ ಅಂತ ಪರಮಾತ್ಮ ಸಂದೇಶವನ್ನು ತಿಳಿಸಿಕೊಟ್ಟಿದ್ದಾನೆ. ಹಾಗಾಗಿ ಈ ಶ್ಲೋಕವನ್ನ ಹೇಳಿದರೆ ಆ ದೋಷ ಪರಿಹಾರವಾಗ್ತದೆ ಅಂತ ಹೇಳ್ತದೆ. ಸಿಂಹ ಪ್ರಸೇನಮವಧೀತ್ ಸಿಂಹೋ ಜಾಂಬವತಾ ಹತಃ ಸುಕುಮಾರಕ ಮಾರೋದೀಹಿ ತವಶೇಷಸ್ಯಮಂತಕಃ. ಅದನ್ನ ಜಾಂಬವಂತ ಹೇಳ್ತಾನೆ. ಸಿಂಹ ಪ್ರಸೇನಮವಧಿ, ಸಿಂಹ ಪ್ರಸೇನಜಿತ್, ಆ ಸತ್ರಾಜಿತನ ತಮ್ಮ ಪ್ರಸೇನಜಿತ್, ಹೇಗಾದರೂ ಸರಿ, ಆ ಪ್ರಸೇನನನ್ನ ಸಿಂಹ ಕೊಂದಿತ್ತು. ಹಾಗಾಗಿ ಸಿಂಹ ಪ್ರಸೇನಮವಧಿ ಸಿಂಹೋ ಜಾಂಬವತಾ ಹತಃ, ಆ ಸಿಂಹ ಜಾಂಬವಂತನ ಕೈಯಿಂದ ಹತವಾಗಿತ್ತು. ಸುಕುಮಾರಕ, ಅಲ್ಲಿ ತೊಟ್ಟಲಿತ್ತು ಒಳಗೆ ಗುಹದಲ್ಲಿ, ಆ ತೊಟ್ಟಲಲ್ಲಿ ಒಂದು ಕೂಸನ್ನ ಮಲಗಿಸಿದ್ರು. ಆ ಕೂಸು ಅಳತಾ ಇತ್ತು. ಅಳಬೇಡ ಅಳಬೇಡ, ಸುಕುಮಾರಕ ಮಾರೋದೀಹಿ, ಅಳಬೇಡ, ತವ ಶೇಷ ಸ್ಯಮಂತಕಃ ಏಷಃ ಸ್ಯಮಂತಕಃ ತವೈವ, ಇದು ನಿಂದೆ, ಇದು ತಗೋ ಅಂತ ಹೇಳಿ ಆ ಕಥೆಯ ಪ್ರಸಂಗವನ್ನ ಪುಟ್ಟದಾದ ಶ್ಲೋಕದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲರೂ ಹೇಳ್ರಿ ಈ ಶ್ಲೋಕವನ್ನ ಅನ್ರಿ. ಸಿಂಹಪ್ರಸೇನಮವಧೀತ್ ಸಿಂಹಪ್ರಸೇನ ಅವಧೀತ್ ಸಿಂಹೋ ಜಾಂಬವತಾ ಹತಃ ಸುಕುಮಾರಕ ಮಾರೋದೀಹಿ ಮಾರೋದೀಹಿ ತವ ಶೇಷಸ್ಯಮಂತಕಃ. ಸಿಂಹಪ್ರಸೇನಮವಧೀತ್ ಸಿಂಹೋ ಜಾಂಬವತಾ ಹತಃ ಸುಕುಮಾರಕ ಮಾರೋದೀಹಿ ತವ ಶೇಷಸ್ಯಮಂತಕಃ. ಈ ಶ್ಲೋಕವನ್ನು ಅಂದು ನೋಡುವುದಿಲ್ಲ, ನೋಡಬಾರದು. ತಪ್ಪಿ ಕಣ್ಣಿಗೆ ಬಿದ್ದಿದ್ದರೆ ಈ ಶ್ಲೋಕವನ್ನು ಪಾರಾಯಣ ಮಾಡಿ ಈ ಕಥಾಪ್ರಸಂಗವನ್ನು ಯಾರು ಅನುಷ್ಠಾನ ಮಾಡ್ತಾರೋ, ಯಾರು ಸ್ಮರಣೆ ಮಾಡ್ತಾರೋ, ಕೇಳ್ತಾರೋ, ಹೇಳ್ತಾರೋ ಅವರಿಗೆ ದೋಷ ಬರುವುದಿಲ್ಲ, ಕೃಷ್ಣ ವರ ಕೊಟ್ಟಿದ್ದಾನೆ ಅಂತ ತಿಳಿಸಿಕೊಡ್ತದೆ ಭಾಗವತ. ಹಾಗಾಗಿ ಇವತ್ತು ಆ ವಿನಾಯಕನ ಎಲ್ಲ ವಿಘ್ನಗಳನ್ನು ಪರಿಹಾರ ಮಾಡುವನು ವಿನಾಯಕ. ವಿಶ್ವಂಭರ ನಾಮಕ ಪರಮಾತ್ಮನನ್ನ, ವಿಶ್ವತೇಜಸನನ್ನ ಉಪಾಸನೆ ಮಾಡಿದ್ದಕ್ಕೆ ಆ ಶಕ್ತಿಯನ್ನು ಪಡೆದಿದ್ದಾನೆ. ರುದ್ರದೇವರ ವರವಿದೆ. ಹಾಗಾಗಿ ಆಕಾಶ ತತ್ವಕ್ಕೆ ಅಭಿಮಾನಿಯಾದಂತಹ ಆಕಾಶ ನೋಡ್ತಿರಲ್ಲ, ಎಲ್ಲಿ ಹೋದರೂ ಆಕಾಶ ಕಾಣ್ತದೆ ನಿಮಗೆ. ಅಷ್ಟು ದೊಡ್ಡದಾದ ಅವಕಾಶವನ್ನ ಪಡೆದ, ದೊಡ್ಡದಾದ ದೇಹವನ್ನು ಪಡೆದಂತಹ ಆ ಆಕಾಶ ತತ್ವಕ್ಕೆ ಅಭಿಮಾನಿ. ನಮಗೆ ಮುಖ್ಯವಾಗಿ ಬೇಕಾದದ್ದು ಜ್ಞಾನಕ್ಕಾಗಲಿ, ವೈರಾಗ್ಯಕ್ಕಾಗಲಿ, ಭಕ್ತಿಗಾಗಲಿ ಬೇಕಾದಂತಹ ಯಾವ ವಿಘ್ನಗಳಿವೆಯೋ ದೂರಾಗುವ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡುವ ಶಕ್ತಿಯನ್ನು ಪಡೆದಂತಹ ದೇವತೆ ಆ ದೇವರಿಂದ ಪಡೆದಿದ್ದಾನೆ. ಹಾಗಾಗಿ ಆ ವಿಶೇಷವಾಗಿ ಗಣಪತಿಯನ್ನು ಉಪಾಸನೆ ಮಾಡ್ತಾ ಈ ಕಥಾಭಾಗವನ್ನು ಇಲ್ಲಿಗೆ ಮುಗಿಸೋಣ. ಶ್ರೀಕೃಷ್ಣಾರ್ಪಣಮಸ್ತು.